Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಮ್ಮೂರಲ್ಲಿ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾಯಿದ್ರು. ನಮ್ಮ ಮನೆಯವರಿಬ್ಬರು ಹೋಗಿದ್ದಾರೆ, ನಮ್ಮ ಅಣ್ಣನ ಮಕ್ಕಳು. ಅದಕ್ಕೆ ಅದನ್ನ ವೀಡಿಯೋ ಮಾಡೋದಂತ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ನೋಡಿ ಹೇಗಿದೆ ಅಂತ ಹೇಳಿ. ಇಲ್ಲಿ ಬಂದ್ಬಿಟ್ಟು 25 ಜನ ಮಾಲೆ ಹಾಕ್ಸ್ಕೊಂಡಿದ್ದಾರೆ. ಅಲ್ಲಿದ್ದಾರಲ್ಲ, 25 ಜನ ಇದ್ದಾರೆ. 25 ಜನ ಮಾಲೆ ಹಾಕಿಸ್ಕೊಂಡಿದ್ರೆ ಈಗ ಇವರು ನಮ್ಮ ಮನೆ ಪಕ್ಕದ ಮನೆಗೆ ಊಟಕ್ಕೆ ಬಂದಿದ್ದಾರೆ. ಇದು ಹೆಂಗೆ ಅಂದರೆ ಒಬ್ಬರು ಒಂದೊಂದು ದಿವಸ ಊಟ ಅಡುಗೆ ಮಾಡೋದು. ಇಲ್ಲಿ ಇಷ್ಟು ಜನ ಇದ್ದಾರಲ್ಲ, ಎಲ್ಲರೂ ಒಂದೊಂದು ದಿವಸ ಮಧ್ಯಾಹ್ನ ಊಟ ಇವ್ರಿಗೆ, ರಾತ್ರಿ ಹೊತ್ತು ಫಲಾಹಾರ, ಬೆಳಿಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಅಷ್ಟೇ. ಬೆಳಿಗ್ಗೆ ಅವ್ರವ್ರ ಮನೇಲಿ ಮಾಡ್ಕೋತಾರೆ, ಮಧ್ಯಾಹ್ನ ಮಾತ್ರ ಊಟಕ್ಕೆ ಒಂದೊಂದು ದಿನಕ್ಕೆ ಒಬ್ಬೊಬ್ರು ಮನೆಗೆ ಹೋಗ್ತಾರೆ. ಇವತ್ತು ನಮ್ಮ ಮನೆ ಪಕ್ಕದವ್ರು ಅಡುಗೆ ಮಾಡಿದರು. ಮೊನ್ನೆನ್ನೆ ನಮ್ಮ ಮನೇಲಿ ಮಾಡಿಬಿಟ್ಟಿದ್ರು. ನಾನು ಹೋಗೋಷ್ಟೊತ್ತಿಗೆ ನಾನು ನಮ್ಮ ಮನೇಲಿ ಮಾಡೋ ವೀಡಿಯೋ ಮಾಡೋಕ್ಕಾಗಿಲ್ಲ, ನಾನು ಬೆಂಗಳೂರಲ್ಲೇ ಇದ್ದೆ. ಅದನ್ನು ನೆಕ್ಸ್ಟ್ ಡೇ ಹೋದೆ. ನಮ್ಮ ಮನೆ ಪಕ್ಕದವ್ರು ಅವರು ಊಟಕ್ಕೆ ರೆಡಿ ಮಾಡಿದರು. ಇವರು ಇಲ್ಲಿ ಹೋಗ್ತಾ ಇದ್ದಾರಲ್ಲ, ಇವರು ಅಡುಗೆ ಮಾಡಿದರು. ಈಗ ಅವ್ರನ್ನೆಲ್ಲ ಲೈನ್ಗೆ ಇವಾಗ ಇವ್ರ ಮನೆಗೆ ಊಟಕ್ಕೆ ಬಂದಿದ್ದಾರೆ ಅವರು. ಇವ್ರ ಮನೆಗೆ ಊಟಕ್ಕೆ ಬಂದ್ರಲ್ಲ, ಈಗ ಲೈನ್ಗೆ ಎಲ್ಲರನ್ನ ನಿಲ್ಲಿಸ್ಬಿಟ್ಟು ಈಗ ಅವ್ರದ್ದು ಪಾದಪೂಜೆ ಮಾಡ್ತಾಯಿದ್ದಾರೆ ಆ ಮನೆಯವರು. ಪ್ರತಿಯೊಬ್ರಿಗೂ ಪಾದಪೂಜೆ ಮಾಡಬೇಕು ಮಾಲೆ ಹಾಕ್ಸ್ಕೊಂಡಿರೋರಿಗೆ. ಇಷ್ಟು ಜನ ಮಾಲೆ ಹಾಕ್ಸ್ಕೊಂಡಿದ್ರು ನೋಡ್ರಿ. ಅವ್ರ ಕಾಲು ತೊಳೆದು ಫಸ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹೂವಿಟ್ಟು, ಗಂಧದ ಕಡ್ಡಿ ಕರ್ಪೂರ ತಗೊಂಡು ಪೂಜೆ ಮಾಡ್ತಾರೆ ನೋಡ್ರಿ. ಇವಾಗ ಮಣಿಕಂಠ ಸ್ವಾಮಿಗಳು ಇಬ್ಬರಿದ್ದಾರೆ, ಆರತಿ ಬೆಳಗ್ತಾ ಇದ್ದಾರೆ. ಇವರು ಗಂಧದ ಕಡ್ಡಿ ಹಚ್ಚುತ್ತಾ ಇದ್ದಾರೆ. ಪ್ರತಿಯೊಂದು ಒಬ್ಬರು ಕಾಲ್ಗೂ ಹೂವು ಅರಿಶಿನ ಕುಂಕುಮ ಇಟ್ಟು ಈ ಥರ ನಮ್ಮೂರ ಕಡೆಯಲ್ಲೆಲ್ಲ ಇದೇ ಥರ ಮಾಡೋದು ಇವರು. ಏಕೆಂದರೆ ಫಸ್ಟು ಮನೆ ಒಳಗಡೆ ಬರ್ತಾ ಇದ್ದಾರಲ್ಲ ಮಾಲೆ ಹಾಕಿಸ್ಕೊಂಡು, ಅದಕ್ಕೆ ಎಲ್ಲರನ್ನೂ ಊಟಕ್ಕೆ ಕರೆದು ಈ ಥರ ಮಾಡ್ತಾರೆ. ಊಟಕ್ಕೆ ಬಂದಾಗ ಪ್ರತಿ ಒಂದೊಂದು ಮನೇಲೂ ಇದೇ ಥರ ಮಾಡೋದು. ಯಾರ್ಯಾರ ಮನೆಗೆ ಅಡುಗೆ ಊಟಕ್ಕೆ ಹೋಗ್ತಾರೆ ಇವರು ಮಾಲೆ ಹಾಕಿಸ್ಕೊಂಡು, ಆಗ ಮನೆ ಒಳಗೆ ಕರೆದು ಈ ಥರ ಮಾಡ್ತಾರೆ. ಇದು ನಮ್ಮ ಹಳ್ಳಿ ಕಡೆ ಇದೇ ಥರ ಮಾಡೋದು. ಫಸ್ಟು ಅವ್ರದ್ದೆಲ್ಲ ಊಟ ಆದಮೇಲೆ ಬೇರೆಯವ್ರದ್ದು ಊಟ. ಎಂಜಲು ಮಾಡಬಾರ್ದು ಅಡುಗೆ ಮಾಡಬೇಕಾದ್ರೆ, ಸಿಹಿ ಊಟ ಮಾಡಬೇಕು. ಅಷ್ಟು ಇದರಿಂದ ಸ್ನಾನ ಮಾಡಿಕೊಂಡು ಎಷ್ಟು ಮಡಿಯಿಂದ ಅಡುಗೆ ಮಾಡಬೇಕು ಅಂದರೆ ಅವ್ರಿಗೆ ಒಂದು ಸ್ವಲ್ಪನೂ ಟೇಸ್ಟ್ ಮಾಡಬಾರ್ದು ಅವ್ರು ಅಡುಗೆ ಮಾಡಬೇಕಾದ್ರೆ. ಫುಲ್ ಎಲ್ಲರದ್ದು ಕಾಲು ನಮಸ್ಕಾರ ಮಾಡ್ಕೋತಾ ಇದ್ದಾರೆ. ನಾನು ಮಾಡ್ಕೋಬೇಕಾಗಿತ್ತು, ನಾನು ಮೊಬೈಲ್ ಹಿಡ್ದಿದ್ನಲ್ಲ, ವೀಡಿಯೋ ಮಾಡ್ಕೋತಾ ಇದ್ದೆ, ನಾನು ಮಾಡೋಕ್ಕಾಗಿಲ್ಲ. ಇವರೆಲ್ಲ ನಮ್ಮೂರವರೇ, ಇವರೆಲ್ಲ ನಮ್ಮನೆ ಪಕ್ಕದವರು. ಇವು ಮಾಲೆ ಹಾಕ್ಸ್ಕೊಂಡಿರೋರೆಲ್ಲ ನಮ್ಮೂರವರೇ, ಬೇರೆ ಊರವ್ರು ಯಾರೂ ಇಲ್ಲ, ಎಲ್ಲ ನಮ್ಮೂರು ಹುಡುಗರುಗಳು. ಇದರಲ್ಲಿ ನಮ್ಮ ಅಣ್ಣನ ಮಕ್ಳು ಇಬ್ಬರಿದ್ದಾರೆ, ಚಿಕ್ಕವರು ಒಬ್ಬರು, ದೊಡ್ಡವರು ಸ್ವಾಮಿಗಳು ಹಾಕಿದ್ದಾರೆ.
ಎಲ್ಲರೂ ಪಾದಕ್ಕೂ ನಮಸ್ಕಾರ ಮಾಡ್ಕೊತಾ ಇದ್ದಾರೆ. ಇವಾಗ ಮನೆಯೊಳಗೆ ಊಟಕ್ಕೆ ಕುಣ್ಸಿದ್ದಾರೆ ನೋಡ್ರಿ. ಅವನು ನಮ್ಮ ಅಣ್ಣನ ಮಗ, ಅವ್ರ ಕೈ ಹಿಂಗೆ ಅಂತ ಇದ್ದಾರಲ್ಲ ಅವರೇ ನಮ್ಮ ಅಣ್ಣನ ಮಗ, ದೊಡ್ಡ ದೊಡ್ಡ ಸ್ವಾಮಿಗಳವರು. ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಫಸ್ಟ್ ಟೈಮ್ ಹೋದರೆ ಕಪ್ಪು ಬಟ್ಟೆ, ಎರಡನೇ ಟೈಮ್ ಹೋದರೆ ನೀಲಿ ಕಲ್ಲರು, ಮೂರನೇ ಸಲ ಹೋದರೆ ಈ ಥರ ಕೇಸರಿ ಕಲ್ಲರು, ನಾಲ್ಕನೇ ಸರಿ ಹೋದರೆ ಹಳದಿ ಕಲ್ಲರು. ಆ ಥರ ಬಟ್ಟೆ ಅದು ಚೇಂಜ್ ಅವ್ರು ಹಾಕೊಳ್ಳೋ ಬಟ್ಟೆ. ಇವ್ರು ನಮ್ಮ ಅಣ್ಣನ ಮಗ, ಇವರು ಎದುರುಗಡೆ ಕೂತಿದ್ದಾರಲ್ಲ UPS ಹತ್ರ, ಆ ಕಡೆ ನೋಡ್ತಾ ಅವ್ರು ನಮ್ಮ ಅಣ್ಣನ ಮಗ ಚಿಕ್ಕವರು. ನೋಡಿ, ಹಳದಿ ಕಲ್ಲರ್ ಬಟ್ಟೆಯವರೆಲ್ಲ 4 ಸಲ 5 ಸಲ 6 ಸಲ ಆ ಥರ ಹೋಗಿರ್ತಾರಲ್ಲ ಅಂಥವ್ರಿಗೆಲ್ಲ ಅರಶಿನ ಕಲ್ಲರ್ದು ಬಟ್ಟೆ. ಮೂರನೇ ಸಲ ಇರೋರಿಗೆ ಕೇಸರಿ ಕಲ್ಲರು, ಫಸ್ಟ್ ಸರಿ ಹೋಗೋರಿಗೆ ಕಪ್ಪು ಕಲರ್ ಬಟ್ಟೆ ಮಾಲೆ ಹಾಕಿಸ್ಕೊಂಡ್ರೆ. ಈಗ ಊಟಕ್ಕೆ ಉಣ್ಸಿದಾರಲ್ಲ, ಕರ್ಪೂರ ಹಚ್ಚಿ ಮಧ್ಯದಲ್ಲಿ ಇಡ್ತಾರೆ. ಈಗ ಭಜನೆ ಸ್ಟಾರ್ಟ್ ಆಗುತ್ತೆ.
ಹರಗರಗರ ಮುರುಗ ಅರೋಗರ ಮುರುಗ ವೆಟ್ವೇಲ್ ಅಂಡವನೇ ಅರೋಗರ ಮುರುಗ ಅಯ್ಯಪ್ಪನ್ ಸೋದರನೇ ಅರೋಗರ ಮುರುಗ ಗಣೇಶ ಸೋದರನೇ ಅರೋಗರ ಮುರುಗ ಸುಬ್ರಹ್ಮಣ್ಯನ್ ಸೋದರನೇ ಅರೋಗರ ಮುರುಗ ಓಡಿವನಿ ಓಡಿವನಿ ಅರೋಗರ ಮುರುಗ ಐಸಿನ್ ವರ್ಧವನೇ ಅರೋಗರ ಮುರುಗ ಹರಗರಗರ ಮುರುಗ ಅರೋಗರ ಮುರುಗ ಪಾರ್ವತೈನ್ ಪುತ್ರವನೇ ಅರೋಗರ ಮುರುಗ ಪಾರ್ವತೈನ್ ಪುತ್ರವನೇ ಅರೋಗರ ಮುರುಗ ಮಂಜುನಾಥನ್ ಪುತ್ರನೇ ಅರೋಗರ ಮುರುಗ ಹರಗರಗರ ಮುರುಗ ಅರೋಗರ ಮುರುಗ ಅನಾಥ ರಕ್ಷಕನ್ ಅರೋಗರ ಮುರುಗ 17 ಎಂಡವನೇ ಅರೋಗರ ಮುರುಗ 7 ಅಂಡವನೇ ಅರೋಗರ ಮುರುಗ ಹರಗರಗರ ಮುರುಗ ಅರೋಗರ ಮುರುಗ ಸಬಲಿ ಸಿಂಗ್ ಸೋದರನೇ ಅರೋಗರ ಮುರುಗ.
ಶಬರೀಸಿನ್ ಸೋದರನೇ ಅರೋಗರ ಮುರುಗ. ಹರಗರ ಗರ ಮುರುಗ ಅರೋಗರ ಮುರುಗ. ಅನ್ನದಾನ ಪ್ರಭುವೇ, ಆಪದ್ ಬಾಂಧವನೇ, ಅನಾಥ ರಕ್ಷಕನೇ, ತುಳಸಿ ಪ್ರಿಯನೇ, ಕಪ್ಪು ವಸ್ತ್ರಧಾರಿಯೇ, ಮಕರ ಜ್ಯೋತಿಯೇ, ಓ ಮರ ರಚಿತಾಂಜನೇಯಪ್ಪ ಸ್ವಾಮಿಯೇ ಶರಣಯ್ಯಪ್ಪ.
ಈಗ ಭಜನೆ ಎಲ್ಲ ಮುಗೀತು, ಊಟಕ್ಕೆ ಬಡಿಸ್ತಾ ಇದ್ದಾರೆ ಎಲ್ಲರೂ. ಅವ್ರು ಊಟಕ್ಕೆ ಕೂತ್ಕೊಂಡಾಗೆಲ್ಲ ಪೂಜೆ ಮಾಡಿ ಅವ್ರಿಗೆ ಊಟ ಬಡಿಸ್ಬೇಕು. ಅವ್ರಿಗೆ ಅಯ್ಯಪ್ಪನ ಕೂಗ್ತಾರೆ, ಕೈ ಮುಕ್ಕೊಂಡು ಅಷ್ಟು ಭಕ್ತಿಯಿಂದ ಮಾಡ್ತಾರೆ ಮಾತ್ರ. ಜಾಗನೇ ಸಾಕಾಗಿಲ್ಲ, ಸ್ವಲ್ಪ ಚಿಕ್ಕದಾಗಿತ್ತು ಮನೆ. ಈ ಸೈಡೆಲ್ಲ ಕೂತಿದ್ರು. ಅಡುಗೆ ಮಾತ್ರ ತುಂಬ ಚೆನ್ನಾಗಿತ್ತು. ಬಾತ್ ಮಾಡಿಸಿದ್ರು, ಪಾಯಸ, ಆಮೇಲೆ ಪಲ್ಯ, ಗೊಜ್ಜು ಎಲ್ಲ ಮಾಡಿಸಿದ್ರು. ಹಪ್ಪಳ, ಉಪ್ಪಿನಕಾಯಿ, ಅನ್ನ, ಸಾಂಬಾರು, ತುಂಬ ಚೆನ್ನಾಗಿತ್ತು ಊಟ. ನೋಡಿ ಈ ಸೈಡೆಲ್ಲ ಊಟ ಕೂತವ್ರೆ, ಜಾಗನೇ ಸಾಕಾಗಿಲ್ಲ. 10 ದಿನ ಟ್ರಿಪ್ಪು ಇವ್ರಿಗೆ, 10 ದಿನ ಟ್ರಿಪ್ ಹೋಗ್ತಾರೆ. ವರ್ಷ ವರ್ಷವೂ ಹಾಕಿಸ್ಕೋತಾರೆ ನಮ್ಮೂರಲ್ಲಿ ಮಾಲೆನ, ವರ್ಷ ವರ್ಷವೂ ಮಾಲೆ ಹಾಕಿಸ್ಕೊಂಡು ಹೋಗ್ತಾರೆ. ಈಗ ಊಟ ಎಲ್ಲ ಮುಗೀತು. ಈಗ ನಮ್ಮನೆಗೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ನಮ್ಮನೆ ಸಾಯಂಕಾಲ ಮಣಿಕಂಠ ಸ್ವಾಮಿಗಳನ್ನ ಒಳಗಡೆ ಕರೆಯೋದು. ಮಣಿಕಂಠ ಸ್ವಾಮಿಗಳನ್ನ ಒಳಗಡೆ ಕರೆದು ಫಸ್ಟ್ ಇವರಿಗೆ ಪಾದ ಪೂಜೆ ಮಾಡಬೇಕು. ಇವ್ರನ್ನ ಕುಣಿಸಿ ಅವ್ರ ಕಾಲು ತೊಳೆದು ಅವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆರತಿ ಬೆಳಗ್ಬೇಕು. ಅವ್ರಿಗೆ ಆರತಿ ಬೆಳಗ್ಬಿಟ್ಟು ಅವ್ರಿಗೆ ತಿನ್ನೋದಕ್ಕೆ ಏನಾದರೂ ಕೊಡಬೇಕು ಮಣಿಕಂಠ ಸ್ವಾಮಿಗಳಿಗೆ. ಚಿಕ್ಕ ಮಕ್ಳಿಗೆ ಮಾಲೆ ಹಾಕ್ಸಿದ್ರು ನೋಡಿ ಇವರೇ. ತುಂಬ ಒಳ್ಳೆಯದಂತೆ ಮಣಿಕಂಠ ಸ್ವಾಮಿಗಳನ್ನ ಮನೆ ಒಳಗೆ ಕರೆದು ಅವ್ರಿಗೆ ಪಾದ ಪೂಜೆ ಮಾಡಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಂತೆ. ಅದಕ್ಕೆ ಫಸ್ಟು ಅವ್ರನ್ನ ಕರೆದು ನೈಟು, ಇವಾಗ ಇದು ಬಂದ್ಬಿಟ್ಟು ಈಗ ಮನೆಯಿಂದ ಕರ್ಕೊಂಡು ಹೋಗ್ತಾರಲ್ಲ ಸ್ವಾಮಿಗಳನ್ನ, ಅವಾಗ ಫಸ್ಟು ಇವ್ರನ್ನ ಕರ್ಕೊಬಂದು ಪೂಜೆ ಮಾಡಿಸಿ ಆಮೇಲೆ ಕರ್ಕೊಂಡು ಹೋಗೋದು. ಇವಾಗ ಅವ್ರಿಗೆ ತಿನ್ನೋದಕ್ಕೆ ಏನಾದರೂ ಕೊಡಬೇಕು ಆರತಿ ಬೆಳಗ್ಬಿಟ್ಟು. ಅವರು ಹೊಟ್ಟೆ ತುಂಬ ತಿನ್ನಬೇಕಂತೆ ಮನೆಗೆ ಬಂದು. ಆರತಿ ಮಾಡ್ತಾಯಿದ್ದೀನಿ, ಒಳ್ಳೇದಾಗಲಿ ಅಪ್ಪ ಅಂತ. ಮಣಿಕಂಠ ಸ್ವಾಮಿಗಳು ವಿಡಿಯೋನೇ ನೋಡ್ತಾಯಿದ್ರು ಪಾಪ, ಚಿಕ್ಕವರು ಅವರು.
ಇದು ನಮ್ಮ ಮನೆ, ನಮ್ಮ ಅಣ್ಣನ ಮನೆ ಇದು. ಮನೆಗೂ ನೆಂಟರೆಲ್ಲ ಬಂದಿದ್ದರು ಊರಿಂದ. ಇವರು ದೊಡ್ಡ ಸ್ವಾಮಿಗಳು, ಇವರು ಚಿಕ್ಕ ಸ್ವಾಮಿಗಳು, ನಮ್ಮ ಅಣ್ಣನ ಮಕ್ಕಳು. ಊರಿಂದ ನೆಂಟರನ್ನು ಕರೆಸಿದ್ದು, ಅವರು ಬಂದಿದ್ದರು. ಈಗ ಅವ್ರಿಗೆ ತಿನ್ನೋದಕ್ಕೆ ಹಣ್ಣುಗಳು ಕೊಡ್ತಾ ಇದ್ದಾರೆ ನೋಡ್ರಿ. ಮನೆಗೆ ಎಷ್ಟು ಜನ ನೆಂಟರು ಬಂದಿದ್ರು ಅವರೆಲ್ಲ ಪೂಜೆ ಮಾಡಿದ್ರು ಅವ್ರಿಗೆ. ಅವರು ಬಂದ್ಬಿಟ್ಟು ಅಲ್ಲಿ ಬಾಗ್ಲ ಹತ್ರ ನಿಂತಿದ್ದಾರಲ್ಲ, ಅವರು ಮೂರನೇ ಸಲ ಅವ್ರದ್ದು ಹೋಗ್ತಾ ಇರೋದು. ಅದಕ್ಕೆ ಅವರಿಗೆ ಕೇಸರಿ ಕಲರ್ ಬಟ್ಟೆ ತುಂಬ ಒಳ್ಳೆಯದಂತೆ. ಮನೆಗೆ ಕರೆದು ಮಣಿಕಂಠ ಸ್ವಾಮಿಗಳಿಗೆ ಈ ಥರ ತಿನ್ನೋದು ಕೊಟ್ಟು ಕಳಿಸಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ. ಅದೆಲ್ಲ ಇವರು ನಮ್ಮ ದೊಡ್ಡ ಸ್ವಾಮಿಗಳು, ನಮ್ಮ ಅಣ್ಣನ ಮಕ್ಕಳು. ಇವರು ಚಿಕ್ಕ ಸ್ವಾಮಿಗಳು. ಈಗ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಮುಂಚೆ ಇವ್ರು ನಮ್ಮ ಅಣ್ಣ ಕೈ ಮುಕ್ಕೊಂಡು ನಿಂತಿದ್ದಾರಲ್ಲ, ಅವ್ರು ನಮ್ಮ ಅಣ್ಣ. ಮನೆ ದೇವರು ಇದಕ್ಕೆ ಫಸ್ಟು ಆರತಿ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇರುಮುಡಿ ಕಟ್ತಾರೆ. ಇಲ್ಲಿ ಪೂಜೆ ಮಾಡಿಬಿಟ್ಟು ಹೋಗ್ಬೇಕು ಅವರು ಮನೆಯಿಂದ ಹೋಗ್ಬೇಕಾದ್ರೆ. ಇವತ್ತು ಹೋಗ್ತಾ ಇವತ್ತು ನೈಟ್ ಅಲ್ಲೇ ಹೋಗಿ ದೇವಸ್ಥಾನದಲ್ಲಿ ಮಲ್ಕೊಂಡು ಇವತ್ತೇ ನೈಟ್ ಇರುಮುಡಿ, ಬೆಳಗ್ಗೆ ಎದ್ದು ಹೋಗೋದು ಟ್ರಿಪ್ಪು ಅಯ್ಯಪ್ಪ ಸ್ವಾಮಿಗೆ. ಅವರು ಚಿಕ್ಕೋರು, ಇವ್ರು ದೊಡ್ಡವರು. ಈಗ ಅವ್ರನ್ನ ಕರ್ಕೊಂಡು ಇವಾಗ ಇವ್ರನ್ನ ಮನೆಯಿಂದ ಕರ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಅವರು ಗುರುಸ್ವಾಮಿಗಳು ಬರಬೇಕು. ಅದೇ ಒಂದು 5-6 ಸಲ 7-8 ಸಲ ಆಗಿರ್ತದಲ್ಲ, ಅವ್ರು ಅಯ್ಯಪ್ಪನಿಗೆ ಹೋಗಿ ಅದು ಹಳದಿ ಕಲರ್ ಬಟ್ಟೆ ಹಾಕಿರ್ತಲ್ಲ, ಅವರೇ ಬಂದು ಇವರಿಬ್ಬರನ್ನ ಕರ್ಕೊಂಡು ಹೋಗೋದು ಮನೆಯಿಂದ ಆಚೆ. ಈಗ ಹಿಂದೆಗಡೆಯಿಂದ ಅವರು 18 ಕರ್ಪೂರ ಹಚ್ಚಿ ಈ ಥರ ಇಬ್ಬರನ್ನೂ ತೆಂಗಿನಕಾಯಿ ಹಿಡ್ಕೊಂಡು ಈ ಥರ ಕರ್ಕೊಂಡು ಹೋಗ್ತಾರೆ. ಅಯ್ಯಪ್ಪನ ಕೂಗ್ತಾ ಇದ್ದಾರೆ ಈ ಥರ. ಅವ್ರು ಬರೋ ತನಕ ದೀಪ ಉರಿಬೇಕು ಮನೇಲಿ, ದೀಪ ಆರಿಸ್ಬಾರ್ದು. ಇವ್ರು ಚಿಕ್ಕೋರು ಇವರು. ಇದೇ ಫಸ್ಟ್ ಟೈಮ್ ನಮ್ಮ ಮಕ್ಕಳು ಹೋಗ್ತಾ ಇರೋದು. ಚಿಕ್ಕ ಬಂಗಾರಿ ಸ್ವಾಮಿ, ದೊಡ್ಡ ಬಂಗಾರಿ ಸ್ವಾಮಿ ಇಬ್ಬರು ಫಸ್ಟ್ ಟೈಮ್ ಮಾಲೆ ಹಾಕ್ಸ್ಕೊಬಿಟ್ಟಿದ್ದಾರೆ. ಪಾಪ ತುಂಬ ಕಷ್ಟ ಆಗ್ತೈತೇನೋ ಚಳಿ ಒಳಗೆ. ತುಂಬ ಚಳಿ ಇತ್ತು ಅವತ್ತು. ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರೆಲ್ಲ ಮುಳುಗಬೇಕು. ಈ ಸ್ವಾಮಿಗಳಿಗಂತೂ ಆಗ್ತಾನೇ ಇರಲಿಲ್ಲ, ಗಡ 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 ನಡುಗ್ತಾಯಿದ್ರು ಇವರು.
ಈ ಥರ ನಮ್ಮೂರ ಕಡೆ ಮಾಡೋದು. ಅಯ್ಯಪ್ಪನ ಕೂಕೊಂಡು ಕೂಕೊಂಡು ಕರ್ಪೂರ ಹಚ್ಕೊಂಡು ಕರ್ಕೊಂಡೋಗ್ತಾರೆ ಮನೆಯಿಂದ. 18 ಕರ್ಪೂರ ಹಚ್ಚುತ್ತವ್ರು ನೋಡ್ರಿ ಹೋಗ್ಬೇಕಾದ್ರೆ. ಇನ್ನು ಪಾರ್ಟ್ 2 ವೀಡಿಯೋನೂ ಇದೆ, ಅದು ನೆಕ್ಸ್ಟ್ ಹಾಕ್ತೀನಿ. ತುಂಬ ಲಾಂಗ್ ಆಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಕಟ್ ಮಾಡಿದ್ದೀವಿ. ಇನ್ನು ಇರುಮುಡಿ ಕಟ್ಟೋದು, ಆಮೇಲೆ ಅದು ಇರುಮುಡಿ ತಗೊಂಡು ಹೋಗೋದು, ಬಸ್ ಕತ್ತೋದು, ಅದೆಲ್ಲ ವೀಡಿಯೋ ಮಾಡಿದ್ದೀವಿ. ಪ್ಲೀಸ್ ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತಾಯಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಈ ಥರ ಹೋಗ್ಬೇಕಾದ್ರೆ ಕಾಯಿ ಹೊಡೆದ್ಬಿಟ್ಟು, ಈಡ್ಗಾಯಿ ಹೊಡೆದ್ಬಿಟ್ಟು ಹಿಂದಕ್ಕೆ ತಿರುಗ್ದೇ ನೋಡ್ದೇ ಹೋಗಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.